ಸರಿಯಾದ ಟೈಮಲ್ಲೇ ಇಂಟರ್ವಲ್ಲು.
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಚಂದನ. ನೀವು ನೋಡ್ತಾ ಇದ್ದೀರಾ first day first show Kannada YouTube channel. ಇವತ್ತು ನಮ್ಮ ಜೊತೆ INTERVAL Movie ಚಿತ್ರತಂಡದವರು ಇದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಹಲೋ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್,
ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮ ಬಗ್ಗೆ ಹೇಳಬೇಕು.
ನೀವು ಹೇಗಿದ್ದೀರಾ ಸರ್?
ಚೆನ್ನಾಗಿ.
ನಾನು ನಾನು ಚೆನ್ನಾಗಿದ್ದೀನಿ ನಾನು.
ಓಕೆ, ಸೊ ಹಾಗೆ ನಮ್ಮ ಪ್ರೇಕ್ಷಕರಿಗೆ ನಿಮ್ಮೆಲ್ಲರ ಪರಿಚಯ ಮಾಡ್ಕೊಂಬಿಡಿ, ನೀವೇ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ.
ನನ್ನ ಹೆಸರು ಬಂದು ಭರತ್ ವರ್ಷ ಅಂತ. ಇದು ನನ್ನ ಮೊದಲನೇ ನಿರ್ದೇಶನದ ಚಿತ್ರ. ಸೊ ನೆಕ್ಸ್ಟ್ ಪ್ರಜ್ವಲ್ ಅವರು.
ನನ್ನ ಹೆಸರು ಪ್ರಜ್ವಲ್ ಅಂತ. ನಂದು ಇದು ಮೊದಲನೇ ಸಿನಿಮಾನೇ. ಇದು ಬಿಟ್ಟರೆ ನಾನು ಫಸ್ಟು ಥಿಯೇಟ್ರ್ ಮಾಡ್ತಿದ್ದೆ. ಅದು ಬಿಟ್ಟು ಕೆಲಸ ಅಂದರೆ ಎಡಿಟಿಂಗು, ಪೋಸ್ಟರ್ ಡಿಸೈನಿಂಗ್ ಎಲ್ಲ ಮಾಡ್ತಿದ್ದೆ ನಾನು.
ಓಕೆ, ನೈಸ್ ಸರ್. ಬಿಟ್ಟರೆ ನೀವು ರಾಶಿ ನಕ್ಷತ್ರ ಎಲ್ಲ ಹೇಳಿ ಕಾಣಿಸಿದ್ರಿ. ಓಕೆ, ನೀವು ಸರ್?
ನನ್ನ ಹೆಸರು Shashi Raj ಅಂತ. ಈ ಸಿನಿಮಾಲಿ ಲೀಡ್ ರೋಲ್ ಪ್ಲೇ ಮಾಡ್ತೀನಿ ಅಷ್ಟೇ.
ಓಕೆ, ಇಲ್ಲ, ಇನ್ನೊಂದು ಲೈನ್ ಹೇಳ್ಬೇಕು ಇವಾಗ ನೀವು.
ಹೇಳಿ ಸರ್, ಹೇಳಿ.
ಏ ಬೇಸಿಕಲಿ ಥಿಯೇಟರ್ ಪ್ರಾಕ್ಟೀಷ್ನರ್ ನಾನು. ಸೀರಿಯಲ್ಸ್ ಎಲ್ಲ ಮಾಡಿದ್ದೀನಿ.
ಓಕೆ
ಇದು ನನ್ನ ಮೊದಲನೇ ಸಿನಿಮಾ.
ಓಕೆ, ನೀವು ಸರ್?
ನನ್ನ ಹೆಸರು ಸುಕೇಶ್ ಸುಖಿ ಅಂತ ಹೇಳಿ. ನಾನು ಈ ಸಿನಿಮಾದ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ಬರ್ದೀನಿ. ಒಂದು ಕ್ಯಾರೆಕ್ಟ್ರು ಅವರೆಲ್ಲ ಬೇಡ ಅಂದರೂ ನಾನು ಮಾಡಿದ್ದೀನಿ.
ಓಕೆ
ಅದು ಹೆಂಗೆ ಬಂದಿದೆ ಅನ್ನೋದನ್ನ ಪ್ರೇಕ್ಷಕರು ನೋಡಿ ಹೇಳಬೇಕು. ಜಾಸ್ತಿ ಕೆಲಸ ಮಾಡಿರೋದು ಅನ್ಸ ಅನ್ಸಿದ್ದು ಈ ಸಿನಿಮಾಗೆ ರೈಟಿಂಗ್ ಮೇಲೆ. ಸೊ ಅದನ್ನು ಹೇಳ್ಬೋದು ಅಷ್ಟೇ, ಅದನ್ನು ಮಾಡಿದ್ದೀನಿ ನಾನು ಅಂತ.
ಓಕೆ, ಸೊ ಇವಾಗ ಡೈರೆಕ್ಟರ್ ಸರ್ ಹೇಳಬೇಕು, ಏನಕ್ಕೆ ಅವ್ರಿಗೆ ಬೇಡ ಅಂದ್ರಿ?
ನಾನೇನು ಬೇಡ ಅಂದಿಲ್ವ?
ಯಾಕೋ ಬೇಡ ಅಂದೆ?
ಮತ್ತೆ ಅವ್ರು ಹೇಳಿದ್ರ ಇವಾಗ ತಾನೆ.
ಇಲ್ಲ, ವರ್ಕ್ಶಾಪ್ ತಗೊಂಡೆ, ಒಂದು
ಅವರು ನಮ್ಮ ಕ್ಲಾಸ್ಮೇಟು.
ಹಾಂ,
ವರ್ಕ್ಶಾಪ್ ತಗೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಟೂ ಮಂತ್ಸ್ ವರ್ಕ್ಶಾಪ್ ತಗೊಂಡ್ರು.
ಓಕೆ,
ಅದಾದ್ಮೇಲೆ ಮಾಡಿದ್ರು. ಸೊ ತುಂಬ ಚೆನ್ನಾಗಿ ಬಂದೈತೆ. ಆಮೇಲೆ ಕಾಮಿಡಿ ಎಲ್ಲ ಚೆನ್ನಾಗಿ ಕ್ಲಿಕ್ ಆಗೈತೆ ಅವ್ರದ್ದು.
ಹ್ಞೂ,
ಕೌಂಟರ್ ಟು ಕೌಂಟರು ಇವ್ರ ಜೊತೆ ಅಂತೂ ಕಾಂಬಿನೇಷನ್ಸ್ ತುಂಬ ವರ್ಕ್ ಆಗೈತೆ. ಸೊ ಅದು ಸಕ್ಕತ್ತಾಗಿ ಬಂದೈತೆ ಅವ್ರದ್ದು.
ಓಕೆ,
ಟ್ರೈಲರ್ ಎಲ್ಲ ನೋಡ್ತಾ ಇರೋದು ಎಲ್ಲರೂ ನೋಡೋರು. Trailer around almost five lakhs K reach ಆಗೈತೆ. ಜೆನ್ಯೂನ್ ರೀಚ್ ರೀಚ್ ಆಗೈತೆ.
ಹೌದು, ನಾನು ಕೂಡ ನೋಡಿದ್ದೀನಿ.
ಸೊ ಅದರಲ್ಲಿ ಯಾವುದೋ ಫೇಕು ಇಲ್ಲ, ಏನೂ ಇಲ್ಲ, ಜೆನ್ಯೂನ್ ರೀಚಲ್ಲೇ. ಸೊ ನಾವೇನು ಪ್ರಚಾರ ಮಾಡ್ತಾ ಇದ್ದೀವಿ ಔಟ್ಸೈಡು ಟ್ಯಾಬ್ಲೋದಾಗಿರ್ಬೋದು, ಅಲ್ಲಿದ್ದು ಆಗಿರ್ಬೋದು, ರಿವ್ಯೂಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬರ್ತೈತೆ.
ಹ್ಞೂ, ಓಕೆ ಸರ್, ಇದು first movie. So first movie ಅಂದರೆ ಅದೊಂಥರ ಏನಂತಾರೆ, ಆ ಭಯ, ಆ ನರ್ವಸ್ನೆಸ್ಸು, ಎಕ್ಸೈಟ್ಮೆಂಟು ಎಲ್ಲ ಒಟ್ಟಿಗಿರತ್ತೆ. ಸೊ ಹೇಗಿತ್ತು ನಿಮ್ಮ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು?
ಅಂದರೆ ನನಗೆ ಡ್ರೀಮ್ ಇತ್ತು, ಅಂದರೆ ಒಂದು ಫೋಕಸ್ ಇತ್ತು, ಡೈರೆಕ್ಟರ್ ಆಗಬೇಕು ಅಂತ from the P U C.
ಹ್ಞೂ
So ಅದಕ್ಕೋಸ್ಕರ ಪೇಷನ್ಸಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗ್ಬಿಟ್ಟೈತೆ.
ಹ್ಞೂ
ಸೊ ಇವಾಗ ನನಗೆ ಒಂದು ಚಾನ್ಸನ್ನು ಸಿಕ್ಕಿರೋದು. ಸೊ ಅದರಲ್ಲಿ ನನ್ನ ಕಡೆಯಿಂದ ಎಷ್ಟು ಬೆಸ್ಟ್ ಆಗುತ್ತೋ, ಏಯ್ಟ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಥವಾ ತ್ರೀ ಇಯರ್ಸ್ ಆಫ್ ನಂದು ಕೆಲವೊಂದು ರಿಸರ್ಚ್ ಆಗಿರ್ಬೋದು, ಅವನ್ನೆಲ್ಲ ಇಲ್ಲಿಗೆ ಆನ್ the ಪುಟ್ ಮಾಡಿ
ಹ್ಞೂ ಹ್ಞೂ
ಡಿಜಿಟ್ ಇದೆಯಲ್ಲ sir.
the better and the best ಅಂತ ತೆಗೆದಿದ್ದೀನಿ.
ಓಕೆ, ಸೊ ಪ್ರಜ್ವಲ್ ಸರ್, ಮೂವಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರ ಬಂದು ಹೀರೋ ಫ್ರೆಂಡ್, ಶಶಿ ಅವ್ರ ಫ್ರೆಂಡು ನಾನು.
ಓಕೆ,
ಅಂದರೆ ಮಾಮೂಲಿ ಇರ್ತಾರಲ್ಲ ಹುಡುಗರು ತಿರ್ಗಾಡ್ಕೊಂಡು, ಆ ಥರ ಕೂಳೆ ಗಿಳೆ ಮಾಡ್ಕೊಂಡು, ಏನು ಕೆಲಸ ಮಾಡ್ದೇನೆ, ಸರಿಯಾಗಿ ಓದ್ದೇನೆ, ತಿರ್ಗಾಡ್ಕೊಂಡು ಒಳ್ಳೆ ಮಜಾ ಮಾಡೋ ಕ್ಯಾರೆಕ್ಟರ್ ನಂದು.
ಹಾಂ, ಹ್ಞೂ, ಹೌದಾ? ನಿಮ್ಮ ರಿಯಲ್ ಲೈಫ್ ಕಾಲೇಜ್ ಲೈಫಲ್ಲೂ ಹಾಗೆ ಇದ್ರಾ ಅಥವಾ ಹೇಗೆ?
ಇಲ್ಲ, ತುಂಬ ಡೀಸೆಂಟ್ ನಾನು ರಿಯಲ್ ಲೈಫಲ್ಲಿ.
ಓಕೆ,
ಅಂದರೆ ಯಾರ ಜೊತೆನೂ ಮಾತಾಡಲ್ಲ.
ಎಷ್ಟು ಸರಿ ಅದೇ ಸುಳ್ಳೇ ಹೇಳ್ತಾ ಇರ್ತೀರಾ ಸರ್? ಯಾವುದೇ ಇಂಟರ್ವ್ಯೂಲ್ ಹೋಗ್ಲಿ ನಾನು ತುಂಬಾ ಡೀಸೆಂಟ್ ಅಂತೀರಾ, ಮತ್ತೆ ಅವರೇ ಹೇಳ್ತಾರೆ ನೀವೆಲ್ಲರೂ ಡೀಸೆಂಟೇ ಇಲ್ಲ ಅಂತ.
ಅದೇ ಒಂದು ಲೆವೆಲ್ಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು ಅಷ್ಟೇ.
ಓಕೆ ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರ ಬೇಸಿಕಲಿ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಹುಡುಗರಿಗೆ ರಿಲೇಟ್ ಆಗುವಂಥ ಪಾತ್ರ, ಮಿಡಲ್ ಕ್ಲಾಸ್ ಹುಡುಗನ ಪಾತ್ರ.
ಹ್ಮ್
ಕೇರ್ ಫ್ರೀ ಹುಡುಗ, ಯಾ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಆ ಥರ ಕ್ಯಾರೆಕ್ಟರ್ ಇರೋನು ಜೀವನ ಅವನಿಗೆ ಬ್ಯಾಕ್ ಸೀಟ್ಗೆ ಹೋದಾಗ ಹೆಂಗೆ ಅದನ್ನ ತಗೊಳ್ತಾನೆ, ಅದನ್ನ ಪಾಸಿಟಿವ್ ಆಗಿ ಹೆಂಗೆ ಕನ್ವರ್ಟ್ ಮಾಡ್ತಾನೆ ಅನ್ನೋದು ಈ ಪಾತ್ರದ ಬೇಸಿಕ್ ಒನ್ ಲೈನ್.
ಹ್ಮ್ ಹ್ಮ್ ಹ್ಮ್
ಸೊ ಇವನ್ ಪಾತ್ರ ನೋಡ್ತಾ ಹೋದ್ರೆ, ನಾನು ಎಲ್ಲ ಇಂಟರ್ವ್ಯೂಸಲ್ಲಿ ಇದನ್ನ ಹೇಳ್ತಾ ಇದ್ದೀನಿ, ಇವನ್ ಪಾತ್ರ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರಿಗೆ ಸ್ಕ್ರೀನ್ ಮುಂದೆ ಕೂತಂಗೆ ಇರಲ್ಲ, ಮಿರರ್ ಮುಂದೆ ಕೂತು ಅವ್ರವ್ರ ಜೀವನ ನೋಡ್ಕೊಂಡಂಗಿರುತ್ತೆ.
ಹ್ಮ್ ರಿಲೇಟ್ ಆಗುತ್ತೆ. ಓಕೆ
ಸೊ ಆ ಥರ ಪಾತ್ರ.
ಓಕೆ ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಹ್ಮ್ ನಂದು ಪಾತ್ರ ಏನಂದ್ರೆ, ಸುಮ್ನೆ ಒಬ್ಬ ಇರ್ತಾನೆ ಗೊತ್ತಾ, ಕಾಮಿಡಿ ಸುಮ್ನೆ. ಈಗ ಯಾ ಯಾವುದೇ ಗ್ಯಾಂಗಲ್ಲಾದ್ರೂ ಏನೇ ನಾವು ಸೀರಿಯಸ್ ಆಗಿ ಏನೇ ಹೇಳೋದಕ್ಕೆ ಹೋದ್ರು ಅದಕ್ಕೊಂದು ಕೌಂಟರ್ ರೆಡಿ ಮಾಡಿರ್ತಾನೆ.
ಹಾ
ಇವಾಗ ಯಾರು ಸ್ಕ್ರೀನಲ್ಲಿ ನೋಡ್ತಾ ಇರೋ ಇವಾಗ ಇವನ್ ಏನೋ ಹೇಳ್ತಾನೆ ಅನ್ನೋ ಥರ, ಆ ಥರ ಎಕ್ಸ್ಪೆಕ್ಟೇಷನ್ ಮಾಡೋದನ್ನ ಫುಲ್ಫಿಲ್ ಮಾಡೋ ಅಂತ ಪಾತ್ರ ನಂದು.
ಹ್ಮ್
ಸೊ ಇವ್ರ ಜೊತೆಗೆ ಎಲ್ಲಾ ಸೀನ್ಗಳಲ್ಲೂ ಇರ್ತೀನಿ. ಕಾಮಿಡಿಯನ್ನು ತುಂಬಾ ಕಡೆ ಸೀನ್ಗಳಲ್ಲೂ ಇವರೆಲ್ಲ ಕಾಲು ಎಳೆದವ್ರೆ, ಅದ್ರಲ್ಲೂ ಸ್ಕ್ರಿಪ್ಟಲ್ಲಿ ಕೂಡ ಚೆನ್ನಾಗಿ ಬಂದಿದೆ.
ಓಕೆ ಹ್ಮ್
ನನಗೆ ಇನ್ನ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನನ್ನ ಪಾತ್ರದ ಬಗ್ಗೆ, ಯಾಕಂದ್ರೆ ನಾನೇ ಹೊಸಬ ಇಲ್ಲಿ, ಫಸ್ಟ್ ಟೈಮು ಸ್ಕ್ರೀನ್ ಮುಂದೆ ಬಂದಿದ್ದು.
ಹ್ಮ್
ಸರ್ ಮಾಡ್ಯಾರೆ, ಸರ್ ಅವರು ಕೂಡ ಮಾಡ್ಯಾರೆ, ಭರತ್ ಅವರು ಡೈರೆಕ್ಷನ್ ಒಂದಷ್ಟು ಅವರು ತಿಳ್ಕೊಂಡಿದ್ರು.
ಓಕೆ
ಬಟ್ ನಾನು ರೈಟಿಂಗ್ ಮಾತ್ರ ಗ್ರಿಪ್ ಇತ್ತು, ಇದು ಮಾಡ್ಬೇಕಂತ ಹೇಳಿ ಒಂದಷ್ಟು ದಿವಸ ಪ್ರಾಕ್ಟೀಸ್ ಮಾಡಿ then ಬಂದಿದ್ದು.
ಹ್ಮ್
ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ, ನೋಡ್ದವ್ರು ಹೇಳಿದ್ರೆ ಅವಾಗ ಖುಷಿ ಆಗುತ್ತೆ.
ಖಂಡಿತ ನೋಡ್ತಾರೆ ಸರ್.
ಅಂದರೆ ನೀವು ಪಾತ್ರದ ಬಗ್ಗೆ ಕೇಳಿದ್ರೆ ಕ್ಯಾರೆಕ್ಟ್ರ್ ಎಲ್ಲ ಕ್ಯಾರೆಕ್ಟ್ರು ಫನ್ ಕ್ಯಾರೆಕ್ಟ್ರ್.
ಹ್ಮ್
ಸೊ ಒಂದಕ್ಕಿಂತ ಒಂದು ಒಬ್ರನ್ನೊಬ್ರು ಇನ್ನೊಬ್ರು ಕಾಲು ಎಳ್ಕೊಂಡೇ ಇರೋಂಥ ಕ್ಯಾರೆಕ್ಟರ್ಗಳೇ.
ಹೌದು,
ಸೊ ಏನಂದರೆ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಓತ್ಲಾ ಹೊಡ್ಕೊಂಡಿರ್ತಾರಲ್ಲ ಜೀವನ, ಸೊ ಆ ಬೇಸಿಸ್ ಮೇಲೆ ಕ್ಯಾರೆಕ್ಟರ್ಗಳು
ಹ್ಮ್
ಹೈಪರ್ ಆಕ್ಟಿವ್ ಎಲ್ಲ.
ಹೈಪರ್ ಆಕ್ಟಿವ್, ಒಬ್ರಕ್ಕಿಂತ ಒಬ್ರು.
ಇವಾಗ ಇಲ್ಲಿ ಇಲ್ಲಿ ನಾವು ಇಂಟರ್ವ್ಯೂ ಮಾಡ್ತಾ ಇರೋದು ಅದಕ್ಕೆ.
ಓಕೆ
ಈ ತರ ಅವ್ರದ್ದು ಇದೆ. ಇವಾಗ ನಾನು ಸಕ್ಕತ್ತಾಗಿ ಓದೋರಾಗಿರೋ ಮ್ಯಾಮ್ ಈ ಲೈಬ್ರರಿಲಿ ಇಂಟರ್ವ್ಯೂ ಮಾಡೋಣ ಬನ್ನಿ ಅಂತ ಹೇಳ್ತಾ ಇದೆ.
ಹಾ
ಯಾಕೆ ಇಲ್ಲಿ ಮಾಡ್ತಾ ಇದೀವಿ ಅಂದ್ರೆ, ಇಲ್ಲೆಲ್ಲ ಗೊತ್ತಲ್ಲ, ಕಾಲೇಜ್ ಬಂಕಿಂಗ್ ಹಾಕಿ ಬಂದು ಕ್ರಿಕೆಟ್ ಆಡ್ಕೊಂಡು ಪ್ಲೇ ಗ್ರೌಂಡ್ ಅಲ್ಲಿ ಇರ್ತಾರಲ್ಲ,
ಹೌದು, ಪ್ಲೇ ಗ್ರೌಂಡಿಗೆ ಬಂದು ಆಟ ಆಡೋ ಥರ. ಓಕೆ
ಹ್ಮ್
ಆ ತರ ಬೀದಿಲಿರೋ ಹುಡುಗರು ಮಿಸ್ ಆಗಿ ಪಾಸ್ ಆಗ್ಬಿಟ್ರೆ ಅವ್ರಿಗೆ ಒಂದಷ್ಟು ಕಷ್ಟಗಳಾಗುತ್ತಲ್ಲ, ಆ ಕಷ್ಟಗಳನ್ನ ನಾವು ಕಾಮಿಡಿ ಮುಖಾಂತರ ತೋರಿಸ್ತಾ ಹೋಗಿದೀವಿ ಸಿನಿಮಾದಲ್ಲಿ.
ಹ್ಮ್
But at the end ಒಂದ್ ಮೆಸೇಜ್ ಕೊಟ್ಟಿದೀವಿ.
okay
ಹೌದು,
ಖಂಡಿತ ಸರ್. ಆ್ಯಂಡ್ ರಿಯಲ್ ಲೈಫಲ್ಲಿ ನೀವೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸಾ, ಫಸ್ಟ್ ಬೆಂಚ್ ಸ್ಟೂಡೆಂಟ್ಸಾ, ಹೇಗೆ?
ನಂದು last bench, from the high school last bench.
Last bench?
ಪ್ರೈಮರಿಲಿ ಹೆಂಗಾಗ್ತಿತ್ತು ಅಂದರೆ ಅವರೇ ಕುಣಿಸ್ಬಿಡ್ತಿದ್ರು, ಫಸ್ಟ್ ಬೆಂಚ್ ನೀನು, ಸೆಕೆಂಡ್ ಬೆಂಚ್ ನೀನು, ಥರ್ಡ್ ಬೆಂಚ್ ನೀನು ಅಂತ.
ಹೌದು. ಹಾಂ,
ಹೈಟ್ ವೈಸಲ್ಲಿ ನಮ್ದೆಲ್ಲ ಲಾಸ್ಟ್ ಬೆಂಚ್.
ನಂದು ಹಂಗೆ ಆಗಿದ್ದು.
ನಿಮ್ಮದು
ಹೈಟ್ ಕಡಿಮೆ ಇರೋದಕ್ಕೆ ಯಾವ ಫಸ್ಟ್ ಬೆಂಚ್ ಕೂರ್ಸೋರು, ಇನ್ನೇನ್ ಫಸ್ಟ್ ಅಲ್ಲೇ ಕೂರ್ಸೋರೆ ಅಂತ ಸ್ವಲ್ಪ ಓದ್ಕೋತಾ ಇದ್ದೆ ಅಷ್ಟೇ ನಾನು.
ಕಾಲೇಜಲ್ಲಿ?
ಅಲ್ಲೂ ಅಷ್ಟೇ ಓದ್ತಾ ಇದ್ದೆ ನಾನು.
ಹ್ಮ್
ಸೊ ಮಧ್ಯದಲ್ಲಿ ಕುತ್ಕೋತಾ ಇದ್ದೆ, ಫಸ್ಟ್ ಬೆಂಚ್ ಲಾಸ್ಟ್ ಬೆಂಚ್.
ಮಿಡಲ್ ಬೆಂಚರು.
ಹೌದೌದು, ಮಿಡಲ್ ಬೆಂಚ್.
ನೀವು ಸರ್?
ಕ್ಲಾಸ್ಗೆ ಹೋಗ್ತಾ ಇರ್ಲಿಲ್ಲ, ಹೋದಾಗೆಲ್ಲ ಎಲ್ಲಿ ಜಾಗ ಇರುತ್ತೋ
ಜಾಗ ಇರುತ್ತೆ ಅಲ್ಲಿ ಸೊ ಪ್ರಜ್ವಲ್ ಅವರಂತೂ ಫಸ್ಟ್ ಬೆಂಚರೇ ಅನ್ಸುತ್ತೆ.
ಸರ್ ಅದು ಕ್ಲಾಸ್ಗೆ ಹೋಗ್ತಾ ಇರ್ಲಿಲ್ಲ ಅನ್ನೋದು ಎಷ್ಟು ಜನ
ಇಲ್ಲ ಇಲ್ಲ, ಅವ ಒಂಚೂರು ಮಾ ಅದು ಹೇಳಿಲ್ವ ಅವ್ರು ಇಲ್ಲ ಅಂತ,
ಏ ಡೀಸೆಂಟ್ ಅಂದ್ರಿ ನೀವು, ಹಂಗಂದ್ರೆ ಫಸ್ಟ್ ಬೆಂಚರ್ ಇರಬೇಕು.
ಅವ್ರು ಇದ್ದಾಗ
ಸುಮ್ ಸುಳ್ಳು ಹೇಳ್ತಾರೆ ಅಂತ.
ಹಾ
ಅಂದ್ರೆ ಮಾತಾಡ್ತೀಯ ಅನ್ಬಿಟ್ಟು ಹುಡ್ಗಿರ್ ಪಕ್ಕ ಕೂರ್ಸ್ಬಿಡೋರು ಅಷ್ಟೇ. ಅವಾಗ ಇನ್ನು ಜಾ ಅವಾಗ
ಅದಕ್ಕೆ ಮಾತಾಡ್ತಾ ಇದ್ದಿದ್ದು,
ಪ್ರಮೋಷನ್ ಅದು, ಪ್ರಮೋಷನ್.
ಅದಕ್ಕೆ ಮಾತಾಡ್ತಿದ್ರ.
ಮಾತಾಡ್ತಿದ್ದಿದ್ದೆ ಅದಕ್ಕೆ ಹುಡುಗಿರ್ ಪಕ್ಕ ಕೂರ್ಸ್ಲಿ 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 ಅಂತ.
ಓಕೆ, ಅದಕ್ಕೆ ಮಾತಾಡ್ತಿದ್ರಾ?
ಆತರ ಏನಿಲ್ಲ, ಬಂದ ತಕ್ಷಣ ಬರಪ್ಪ ಇದ್ದು ಇಲ್ಲಿ ಬಾ ಅಂದ್ಬಿಟ್ಟು ಕೂರ್ಸ್ಕೊಂಡವ್ರು ಅಷ್ಟೇ.
ಬೋರ್ಡ್ ಮೇಲೆ ನೇಮ್ ಬರೀತಿರ್ಲಿಲ್ವಾ?
ಓಕೆ ಸರ್, ಈಗ ನೀವು ನೋಡ್ಬೋದು ಕನ್ನಡ ಇಂಡಸ್ಟ್ರಿಲಾಗಲಿ, ಅಂದರೆ ನಮ್ಮ ಸ್ಯಾಂಡಲ್ವುಡಲ್ಲಾಗಲಿ ಅಥವಾ ಬೇರೆ ಇಂಡಸ್ಟ್ರಿಲಾಗಲಿ ಈ ಥರ ಕಾಲೇಜ್ ಕತೆಗಳು ತುಂಬ ಬಂದಿದೆ.
ಹ್ಮ್
ಆದರೆ ನಿಮ್ಮ ಮೂವಿಯಿಂದ ಬೇರೆ ಏನೋ ಅದೆಲ್ಲ ಬಿಟ್ಟು ಒಂದು ಫ್ಯಾಕ್ಟರ್ ಇದೆ ಅಂದರೆ ಏನು?
ಏ
ಯಾಕೆ ಇದು ಬೇರೆ ಚಿತ್ರಗಳಿಗಿಂತ ವಿಭಿನ್ನ ಅನ್ನೋದಾದ್ರೆ?
ಬೇರೆ ಚಿತ್ರಗಳಿಗಿಂತ ಇಲ್ಲ ಅಂದಾಗ ಒಂದು ಸೈಡ್ ನಾವು ಸ್ಟೋರಿ ಲೈನ್ ತೊಗೊಂಡಾಗ ಇಲ್ಲೇನಾಗುತ್ತೆ ಅಂದರೆ, ನಮ್ಮ ಸ್ಟೋರಿ ಲೈನೇ ತೊಗೊಂಡಾಗ ನಾವುಗಳೆಲ್ಲ ಜಸ್ಟಲ್ಲಿ ಪಾಸ್ ಆದವ್ರು, ಫ್ಲೂಕಲ್ಲಿ ಪಾಸ್ ಆದವ್ರು.
ಹ್ಮ್
ನಮ್ಗಳ ಜೀವನದ ಕತೆ ಯಾರು ಹೇಳಕ್ ಹೋಗಲ್ಲ.
ಹ್ಮ್
ಇವಾಗ ಟ್ವೆಂಟಿ ಫೈವ್ ತರ್ಟಿನೋ ತೆಗ್ದಿರ್ತಾರೆ, ಇನ್ನೊಂದು ಐದು ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ಬಿಟ್ಟು ನಮ್ಮ ಹುಡುಗರು ಅಟ್ಲೀಸ್ಟ್ ಎಂಡಿಂಗಲ್ಲಿ ಕಾಲೇಜ್ ಲಿಸ್ಟಲ್ಲಾದ್ರೂ ಪಾಸ್ ಆಗೋನೆ ಅಂತ ಬಂದ್ಬಿಡುತ್ತೆ. ಸೊ ಅಂಥವ್ರ ಕತೆ ಜೀವನ ಹೆಂಗೆ ನಡೆಯುತ್ತೆ ಅಂತ ಗೊತ್ತಾಗ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ.
ಹ್ಮ್
ಸೊ ಅದು ಮೇನು. ಅಂದರೆ ಡಿಗ್ರಿ ಮುಗಿಸ್ಕೊಂಡು ಆಚೆ ಕಡೆ ಬಂದ್ಬಿಡ್ತೀವಿ, ಮತ್ತೆ ತಿರ್ಗಾ ಅಲ್ಲಿನೂ ಜಂಜಾಟಗಳು. ಸೊ ಅದಕ್ಕೋಸ್ಕರ ನಮ್ಗೇನು ಅಂದರೆ ನಮ್ಮ ಕತೆ ಯಾರು ಹೇಳೋರು ಅವರೇ. ಸೊ ಈ ಮಿಡಲ್ ಕ್ಲಾಸ್ ಫ್ಯಾಮ್ ಫ್ಯಾಮಿಲಿ ಹುಟ್ಟಿರೋರ್ದು ಒಂದು ಕತೆನೇ ಐತೆ, ಒಬ್ರೊಬ್ರದ್ದು ಒಂದೊಂದು ಕತೆ ಐತೆ.
ಹೌದು. ಹ್ಮ್
ಬಟ್ ಈ ಜಸ್ಟಲ್ಲಿ ಪಾಸ್ ಆಗ್ಬಿಟ್ಟು ಇದು ಮಾಡ್ಕೊಬಿಟ್ಟಿರ್ತಾರಲ್ಲ, ಈ ಕಡೆ ಐವತ್ತಕ್ಕಿಂತ ಮೇಲ್ಗಡೆನೂ ಹೋಗಿರಲ್ಲ, ಮೂವತ್ತೈದಕ್ಕಿಂತ ಜಾಸ್ತಿ ಬಂದಿರಲ್ಲ, ಆ ರೀತಿ ಅಂಥವ್ರ ಕತೆ ಇದು ಮೇನ್ ಆಗಿ.
ಮೂವತ್ತೈದಕ್ಕಿಂತ ಕಡಿಮೆ. ಹಾ, ಓಕೆ.
But everything is there, emotions ಐತೆ, ಸೆಂಟಿಮೆಂಟ್ಸ್ ಐತೆ, ಮತ್ತೀಗ ಫನ್ ಕಾಮಿಡೀಸ್ ಅಂತೂ ತುಂಬ ಐತೆ,
ಹ್ಮ್ ಓಕೆ ಸರ್, ನೀವು ಹೇಳಿ ಏನಕ್ಕೆ ವಿಭಿನ್ನ?
ಏನ್ ಹೇಳಿ,
ಎಂತಕ್ ವಿಭಿನ್ನ
ಏನಿಲ್ಲ, ನನ್ಗೆ ಅಂತ ವಿಭಿನ್ನ ಅಂತ ಅನ್ಸಿಲ್ಲ.
ನೀವೇನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ?
ಇಲ್ಲ, ನಾನು ಹೇಳ್ತೀನಿ, ಜೆನ್ಯೂನ್ ಆಗಿ ಹೇಳ್ತೀನಿ ನಾನು.
ಓಕೆ.
ಅಂದ್ರೆ ಈಗ ಎಲ್ಲ ಕಡೆ ಕಾಲೇಜ್ ಸ್ಟೋರಿ ತೋರಿಸಿದ್ದಾರೆ ಆಯ್ತಾ, ನಮ್ದು ಕಂಪ್ಲೀಟು ನಿಮ್ಗೆ ಕಾಲೇಜ್ ಸ್ಟೋರಿನೇ ಐತೆ ಅಂತ ಏನಿಲ್ಲ.
ಹಾ ಹೌದು, ಕಾಲೇಜ್ ಮುಗಿದ್ಮೇಲೆ ಇರೋ ಲೈಫು.
ಕಾಲೇಜ್ ಮುಗಿದ ಮೇಲೆ ಹೇಗಿರುತ್ತೆ ಲೈಫ್ ಅನ್ನೋದು ತುಂಬಾ ಮುಖ್ಯ ಅದು
ಅದನ್ನು ತೋರಿಸಿದ್ವಿ ಹೌದು.
ಎವ್ರಿಥಿಂಗ್.
ಹ್ಮ್
ಆಯ್ತಾ. ಅದನ್ನ ಯಾರು ತೋರಿಸಿಲ್ಲ, ಅದನ್ನ ಒಂದು ವಿಭಿನ್ನವಾಗಿ ತೋರಿಸಿದ್ದಾರೆ. ಅದೇ ನಮ್ದು ಬೇರೆ ತರ ಐತೆ ಅಷ್ಟೇ.
ಓಕೆ ಓಕೆ ಸರ್.
ಅದೇ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅಂದ್ರೆ ಅವರಿಬ್ರು ಮೇಜರ್ ಪಾಯಿಂಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ.
ಹ್ಮ್
ಅದು ಬಿಟ್ಟು ಹೇಳೋದಾದ್ರೆ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಜನಕ್ಕೆ ಈ ಸಿನಿಮಾ ರಿಲೇಟ್ ಆಗುತ್ತೆ.
ಹ್ಮ್
ನಾರ್ಮಲಿ ನಾವು ಸೊಸೈಟಿಲಿ ಹೆಂಗೆ ಅಂತಂದ್ರೆ ಎಲ್ಲ ಕೆಟ್ಟ ತೋರ್ಸೋರೆ, ನೋಡು ನೀನ್ ಹಿಂಗಿದ್ಯಾ, ನೀನ್ ಹಂಗ್ ಮಾಡ್ತೀಯಾ ಅದು.
ಹೌದು.
ಬಟ್ ಯಾರಿಗಾದ್ರೂ ಒಂದ್ ಕಾಳಜಿ ತೋರಿಸಿ ನಿನ್ ಜೀವನ ಹಿಂಗ್ ಮಾಡ್ಕೊಂಡ್ರೆ, ಹಿಂಗ್ ಚೇಂಜ್ ಮಾಡ್ಕೊಂಡ್ರೆ ನಿನ್ನ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳೋರು ತೀರಾ ಕಡಿಮೆ. ಅದನ್ನ ಆ ಕೆಲ್ಸನ ನಮ್ಮ ರೈಟರ್ ಮತ್ತೆ ಡೈರೆಕ್ಟರ್ ಅದ್ರ ಬಗ್ಗೆ ಯೋಚನೆ ಮಾಡಿ ಫಸ್ಟ್ ಆಫ್ ಆಲ್ ಏನಿದೆ, ಹಿಂಗ್ ಜೀವನ ಹೋಗ್ತಾ ಇರುತ್ತೆ ನಿಮ್ದು, ಬಟ್ ಏನ್ ಚೇಂಜ್ ಮಾಡ್ಕೋಬಹುದು ನೀವು ಅದು ಗೊತ್ತಾಗುತ್ತೆ.
ಹ್ಮ್
ಈ ಸಿನಿಮಾಲ್ ಆಕ್ಚುಲಿ ದೇವರು ಒಂದ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನನ್ ಬೈಕ್ ಇದೆ, ಹೀರೋ ಹೋಂಡಾ ಬೈಕ್ ಇದೆ, ಅದನ್ನು ಒಂದು ಕ್ಯಾರೆಕ್ಟರ್ ಅಂತಾನೆ ಕನ್ಸಿಡರ್ ಮಾಡಿದೀವಿ.
ಓ ಓಕೆ ಓಕೆ.
ತುಂಬಾ ವ್ಯಾಲ್ಯೂಸ್ ಆಡ್ ಮಾಡಿದೀವಿ.
ಹ್ಮ್ ಹ್ಮ್
ಒಂದ್ ಮಿಡಲ್ ಕ್ಲಾಸ್ ಹುಡುಗರಿಗೆ ಅವರು ಫಸ್ಟ್ ಬೈಕ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಸೊ ಅದ್ರ ಬಗ್ಗೆ ಎಲ್ಲ ಮಾತುಗಳು ಮಾಡಿದ್ವಿ, ಎಲ್ಲ ರಿಲೇಟ್ ಆಗುತ್ತೆ ಜನಕ್ಕೆ.
ಹ್ಮ್ ಓಕೆ, ನಿಮ್ಮ ಫಸ್ಟ್ ಬೈಕ್ ಬಗ್ಗೆ ನಿಮ್ಗೆ ನೆನಪಿದ್ಯಾ?
ಹ್ಮ್ ಆ ಥರ. ಆಬ್ವಿಯಸ್ಲಿ ಪಲ್ಸರ್ ಟೂ ಟ್ವೆಂಟಿ ನನ್ನ ಬೈಕ್, ಫಸ್ಟ್ ಬೈಕ್.
ಓಕೆ ಓಕೆ.
ಅಷ್ಟು ಬೈಕೆ ಚೆನ್ನಾಗಿರೋ ತೊಗೊಂಡಿದ್ರಲ್ಲ ಸರ್.
ಅದೇ
ಅಪ್ಪ ಅಮ್ಮ
ಓಕೆ
ನಾವೆಲ್ಲ ಅಯ್ಯೋ
ಕೊಡಿಸ್ದಾಗ ಚೆನ್ನಾಗಿರೋದೇ ಕೇಳ್ತೀವಿ ನಾವು ತಗೊಂಡಾಗ.
ಓಕೆ, ನೀವು ಕೇಳಿ ತಗೊಂಡಿದ್ದ ಇದೇ ಬೇಕು ಅಂತ?
ತುಂಬಾ ಹಠ ಮಾಡಿ ಅವಾಗ ಪಲ್ಸರ್ ಟೂ ಟ್ವೆಂಟಿ ಅಂತಂದ್ರೆ ಎರಡಿತ್ತಲ್ಲ, ಇದಿತ್ತು ಹೀರೋ ಯಾವುದು ರಾಯಲ್ ಎನ್ಫೀಲ್ಡ್ ಬುಲೆಟ್ ಇತ್ತು, ಅದು ಬಿಟ್ರೆ ಇದಿತ್ತು ಕ್ಲಾಸಿಕ್ ಇತ್ತು, ಅದು ಬಿಟ್ರೆ ಟೂ ಟ್ವೆಂಟಿ.
ಹಾಂ ಹ್ಞೂ ಓಕೆ
ಅವಾಗ ಸಣ್ಣ ಕಾಲೇಜ್ಗೆಲ್ಲ ಹೋಗ್ಬೇಕು ಸಣ್ಣ ಇದ್ದೆ, ಅದು ಎತ್ತಕ್ಕಾಗ್ತಾ ಇರ್ಲಿಲ್ಲ. ಟೂ ಟ್ವೆಂಟಿ ಅಂದ್ರೆ ಹೆಂಗೋ ಅದನ್ನು ಏನು ತಗೊಂಡೆ, ಹೆಂಗೋ ಕಾಡಿ ಬೇಡಿ ತಗೊಂಡೆ, ಫಸ್ಟ್ ಡೇನೆ ಬೀಳಿಸ್ಬಿಟ್ಟೆ ಗಾಡಿನ.
ಹಾಂ ಓಕೆ ಬಾ
ಅದು ಏನು ಓಡಿಸ್ಬೇಕಾದ್ರೆ ಎಲ್ಲ ಹಿಂಗೆ ಇಟ್ಕೊಂಡೆ, ಹಿಂಗೆ ಬಿದ್ದೋಗಿತ್ತು, ಭಾರ
ಹಾಂ
ಅಪ್ಪ ಗಾಡಿ
ತಡೀಲಾರ್ದೆ ಬೀಳಿಸ್ಬಿಟ್ಟಿದ್ದೆ.
ಹೌದು.
ಅದೊಂದು ಮೆಮೊರಿ ಆಕ್ಚುಲಿ. ಬಟ್ ಫಸ್ಟ್ ಆಮೇಲೆ ಅದೇ ಪ್ರಾಕ್ಟೀಸ್ ಆಯ್ತು, ನಂದೇ ಆಗೋಯ್ತಲ್ಲ.
ಆಮೇಲೆ ಪ್ರಾಕ್ಟೀಸ್ ಆಯ್ತಾ? ಓಕೆ,
ಆಮೇಲೆ ಅಂದ್ರೆ ಒಂದ್ ಗಾಡಿ ಅಂದ್ರೆ ಗರ್ಲ್ ಫ್ರೆಂಡ್ಗಿಂತ ಜಾಸ್ತಿ ಪ್ರೀತಿಸ್ತೀವಿ ನಾವು. ಬೈಕು ಕಾರ್ಸು ಅಂದ್ರೆ ಫಸ್ಟ್ ಬೈಕ್ ಅಂದ್ರೆ ಹುಡುಗರ್ಗೆ
ಹೌದು. ನೋಡಿದೆ ನಾನು ವ್ಯಾಲೆಂಟೈನ್ಸ್ ಡೇ ದಿನ ತುಂಬಾ ಜನ ಅವ್ರ ಗಾಡಿ ಜೊತೆನೆ ಪೋಸ್ಟ್ ಹಾಕ್ಬಿಟ್ಟಿದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ.
ಹೌದು, ಬೈಕ್ ರೈಡ್ ಕ್ರೇಜ್.
ಅವ್ರಿಗೆ ಹುಡುಗರ್ಗೆ ಬೈಕ್ಸ್
ಹಾ
ಯಾರು
ಮೆಮೊರಿ.
ಹೌದು,
ಇಲ್ದವ್ರಂಗ ಹಾಕ್ತಾರಮ್ಮ ಅದೆಲ್ಲ
ಅದೇ ಅದೇ ನಮ್ ಭರತ್ ಸರ್ ಎಲ್ಲ ಹುಡುಗಿರ್ ಜೊತೆನೆ ಹಾಕೋದು,
ಅದೇ ಕರೆಕ್ಟ್ ಅಲ್ವಾ, ಯಾರು ಇಲ್ದವ್ರಷ್ಟೇ ಹಂಗ ಹಾಕೋದು.
ಅದೆಲ್ಲ ಸುಮ್ನೆ. ಅದೆಲ್ಲ ಯಾರು ಇದ್ರೆ ಯಾರು ಇದ್ರೆ ಅವ್ರ ಹತ್ರ ಬಿ ಎಂ ಡಬ್ಲ್ಯೂ ಕಾರ್ ಇದ್ರು ಹುಡುಗಿ ಜೊತೆನೆ ಹಾಕ್ತಾರೆ.
ನಮ್ ಡೈರೆಕ್ಟ್ರು ಹುಡುಗಿರ್ ಜೊತೆನೆ ಹಾಕೋದು.
ಅದೆಲ್ಲ ಯಾರು ಇಲ್ಲ ಅನ್ನೋರು ಹಾಕ್ತಾರೆ. ಅವ್ರ ಪಾಪ ಬೈಕ್ ಜೊತೆಗೂ
ಅದೇ ಅದೇ.
ಹ್ಮ್ ಹ್ಮ್ ಸೈಕಲ್ ಒಂದ್ ಐತೆ, ಅದನ್ನೇ ಹಾಕ್ಬೇಕು.
ಹಾಕಿಲ್ಲ, ಈಗ ಅವ್ರಿಗೇನ್ ಹೇಳೋಣ?
ಹಾಗೆ ಸರ್, ಕೊನೆಯದಾಗಿ ಯಾಕೆ ವೀಕ್ಷಕರು ಈ ಚಿತ್ರನ ವೀಕ್ಷಿಸ್ಬೇಕು ಅನ್ನೋದಾದ್ರೆ ಒಂದ್ ಲೈನಲ್ಲೇ ಹೇಳಿ.
ಒಂದ್ ಲೈನ್ ಹೇಳ್ಬೇಕು ಅಂದ್ರೆ ಇದೆಲ್ಲ ಮಿಡಲ್ ಕ್ಲಾಸ್ ಜೀವನದ ಲೈಫು ಮತ್ತೆ ನಮ್ಮ ಸ್ಟೋರಿ. ಸೊ ಸ್ಟೋರಿ ಲೈನಲ್ಲಿ ಪ್ರತಿಯೊಂದು ಐತೆ, ಎಮೋಷನ್ನು, ಕಾಮಿಡಿ ಮತ್ತೆ ಕ್ಯಾರೆಕ್ಟರ್ಸ್ಗಳು, ಇನ್ವಾಲ್ವ್ಮೆಂಟು. ನೀವು ಕೂತ್ಕೊಂಡು ನೀವು ನೋಡಿದ್ರೆ ಹೆಂಗೆ ನಾನು ಅನ್ಸುತ್ತೋ ಸೊ ಅದೇ ರೀತಿ same thing will be happen. So ಅದಕ್ಕೋಸ್ಕರ ಸಿನಿಮಾ ಸೂಪರಾಗಿ ಬಂದೈತೆ, the successful ಸಿಗುತ್ತೆ ಅನ್ನೋದು ಕಾನ್ಫಿಡೆಂಟ್ ಐತೆ.
ಓಕೆ ಸರ್, ನೀವು?
ಹ್ಮ್ ಏನಿಲ್ಲ, ಎರಡೂವರೆ ಗಂಟೆ ಟೈಮು ಆರಾಮಾಗಿ ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತೀರಲ್ಲ, ಆ ಥರ ಎವ್ರಿ ಒನ್ ಮಿನಿಟ್ಸ್ ನಿಮಗೆ ಪಂಚ್ ಇದ್ದೇ ಇರುತ್ತೆ.
ಹೌದು
ದಯವಿಟ್ಟು ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ಬೋದು ಇಡೀ ಸಿನಿಮಾ ನೋಡಿ. ದಯವಿಟ್ಟು ಮಾರ್ಚ್ ಏಳನೇ ತಾರೀಕು ಎಲ್ಲರೂ ಬಂದು ಚಿತ್ರಮಂದಿರಗಳಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ತೀನಿ.
ಸರ್, ನೀವು?
ಫಸ್ಟ್ ಪಾಯಿಂಟ್, ನಮ್ಮ ಸಿನಿಮಾದ ರೈಟಿಂಗ್ ಚೆನ್ನಾಗಿದೆ, ಅದ್ರ ಮೇಲೆ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಇದೆ ನಮಗೆ. ಸೊ ಈ suspense thriller, crime thriller, investigative thrillers ಜಾನ್ರಗಳೇ ಒಂದು ಕೊರೋನಾ, ಪೋಸ್ಟ್ ಕೊರೋನಾ ಬರೀ ಅದೇ ಜಾನ್ರಗಳೇ ಆಗಿದೆ.
ಹೌದು
ಅದ್ರ ಮಧ್ಯೆ ನಮ್ದು ಒಂದು light comedy comedy drama subject ನಮ್ದು. ಬಂದು ಕೂತ್ರೆ ಒಂದು ಹತ್ತು ಜನಕ್ಕೆ ಹೇಳೋವಂಥ ಚಿತ್ರ ಮಾಡಿದೀವಿ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡು ಜನ ಬಂದು ಕೂತ್ರೆ ನಮ್ಮ ಥಿಯೇಟರ್ಗೆ, ಫೈನ್ ಗುರು ಇವ್ರು ಮಾಡಿದ್ದಾರೆ, ನೆಕ್ಸ್ಟ್ ಸಿನಿಮಾ ಇವರಿಂದ ಏನ್ ತರ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋ ಥರ ಚಿತ್ರ ಮಾಡಿದೀವಿ. ಜನ ಅದಕ್ಕಾಗಿ ಅಟ್ಲೀಸ್ಟ್ ಬಂದು ಥಿಯೇಟರ್ಗೆ ನೋಡಿ, ಒಳ್ಳೆ ರೈಟಿಂಗಿಗೋಸ್ಕರ, ಒಳ್ಳೆ ಡೈರೆಕ್ಷನ್ಗೋಸ್ಕರ, ಅವರು ತೋರಿಸಿರೋ ಪಾತಲ್ಲಿ ನಾವೆಲ್ಲ ಆ್ಯಕ್ಟರ್ಸು, ಅವ್ರನ್ನ ನಂಬಿ ನಾವು ಮಾಡಿದೀವಿ ಕೆಲಸನ. ಸೊ ಹಾಗಾಗಿ ಅದಕ್ಕಾಗಿ ಬಂದು ನೋಡಿ ಅಂತ ಹೇಳ್ತೀವಿ.
ಸಿನಿಮಾ ಅಂತ ಅಂದ್ರೆ entertainment. So every minute entertainment ಅಂತೂ ಕೊಡೋದಕ್ಕೆ ಫುಲ್ ಟ್ರೈ ಮಾಡಿದೀವಿ ನಾವು. ಸರ್ ಹೇಳ್ದಂಗೆ ರೈಟಿಂಗ್ ಮೇಲೆ ತುಂಬಾ ವರ್ಕ್ ಮಾಡಿದೀವಿ ನಾವು.
ಕಾಮಿಡಿ ಎವ್ರಿ ಮಿನಿಟ್ ಕೂಡ ಏನಾದರೂ ಒಂದು ಪಂಚ್ ಇಟ್ಕೊಂಡೆ ನಾವು ಸೀನ್ಗಳನ್ನ ಬರ್ಕೊಂಡು ಹೋಗಿರೋದು. ಆ್ಯಂಡ್ then emotion ವೈಸ್ಗೆ ಹೋದ್ರೂ ನಾವು ಹೊಸದಾಗಿ ಕೇಳ್ತೀರಾ ಮಾತುಗಳನ್ನ, ಇಲ್ಲಿ ಏನು ನಾರ್ಮಲ್ ಆಗಿ ಮಾತಾಡೋದಿರುತ್ತೆ ಅದನ್ನ ಬಿಟ್ಟು ಹೊಸದಾಗಿ ಮಾತಾಡೋದನ್ನ ಏನೋ ಒಂದು ತೋರಿಸಿದೀವಿ ಸಿನಿಮಾದಲ್ಲಿ.
ಹ್ಮ್
ಆ್ಯಂಡ್ then ತುಂಬ ಜನ ಟ್ರೈಲರ್ ನೋಡಿ ನಮ್ಮ ಸಿನಿಮಾ ಕೆಲವು ಸಿನಿಮಾಗಳು ಕಂಪೇರ್ ಮಾಡ್ತಾರೆ, ಮಾಡಲಿ, ಅದು ಎಲ್ಲ ಒಳ್ಳೆ ಸಿನಿಮಾಗೆ ಕಂಪೇರ್ ಮಾಡಿದ್ದಾರೆ.
ಹೌದು, ನಿಜ.
ಬಟ್ ನೆಕ್ಸ್ಟ್ ಅದಾದ್ಮೇಲೆ ಏನು ಜೀವನ ಅನ್ನೋದನ್ನ ಕೂಡ ನಾವು ತೋರಿಸಿದೀವಿ. ಅದಕ್ಕೆ INTERVAL ಅಂತ ಹೆಸರಿಟ್ಟಿರೋದು. ದೇವರು ಎಲ್ಲರ ಲೈಫಲ್ಲೂ ಒಂದು INTERVAL ಕೊಟ್ಟಿರ್ತಾನೆ. ಸೊ ಆ INTERVAL ಏನು ಅನ್ನೋದನ್ನ ಸಿನಿಮಾದಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಎವ್ರಿ ಮಿನಿಟ್ ಕೂಡ ಎಂಟರ್ಟೈನ್ ಮಾಡ್ತೀವಿ. ನಿಮ್ಗೆ ಯಾರಿಗೆ ಯಾವ ಲೈನ್ ಇಷ್ಟ ಆಗಿಲ್ಲ, ಈ ಸೀನ್ ಇಷ್ಟ ಆಗಿಲ್ಲ ಅಂದ್ರೂ ಕೂಡ ಡೈರೆಕ್ಟ್ಲಿ ನನಗೆ ನೀವು ಟೆಕ್ಸ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಮ್ಮೆಲ್ಲರದ್ದು ಕೂಡ ಐ ಡಿಸ್ಗಳೆಲ್ಲ ಕೊಟ್ಟಿದ್ದೀವಿ ಎಲ್ರಿಗೂ. ಸೊ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದೀವಿ, ಎಲ್ಲ ನಿಮಿಷ ಕೂಡ ನಿಮಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ. ಏಳನೇ ತಾರೀಕು ಮಾರ್ಚ್ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಅನ್ಸಿದ್ದನ್ನ ಕಮೆಂಟಲ್ಲಿ ತಿಳಿಸಿ ನಮಗೆ. ಅದು ಹೇಳಿ ಮ್ಯಾಮ್, ಯಾರು ಬೇಕಾದ್ರೂ ಹೇಳಿ.
ಓಕೆ ಓಕೆ ಸೊ ಇದೇ ಮಾರ್ಚ್ ಏಳನೇ ತಾರೀಕು INTERVAL ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಹೇಗಿದೆ ಅಂತ ಮೂವಿ ನೋಡಿ ಮರೀದೆ ಕಮೆಂಟ್ ಮಾಡಿ. Thank you so much. Thank you sir.
Thank you. Thank you.
Thank you sir. Thank you.